ಭಕ್ತಿಯಿಂದ ಜರುಗಿದ ಬಕ್ರೀದ್ ಹಬ್ಬ ಆಚರಣೆ. ಗಂಗಾವತಿ ಮುಸ್ಲಿಂ ಸಮಾಜದ ಅತ್ಯಂತ ಪವಿತ್ರ ಹಬ್ಬಗಳಲ್ಲಿ ಒಂದಾದ ಬಕ್ರೀದ್ ಹಬ್ಬವನ್ನು ಹಿರೇಜಂತಕಲ್ ಭಾಗದ ಮುಸ್ಲಿಂ ಸಮಾಜ ಬಾಂಧವರು ಸೋಮವಾರದಂದು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಅಲ್ಲಿನ ಈದ್ಗಾ ಮೈದಾನಕ್ಕೆ ತೆರಳಿದ ಮುಸ್ಲಿಂ ಸಮಾಜದ ಬಾಂಧವರು ಗುರುಗಳ ಸಮ್ಮುಖದಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನು ನೆರವೇರಿಸಿದರು. ಬಳಿಕ ಕಾಜಿ ಇಬ್ರಾಹಿಂ ಸಾಬ್ ಗುರುಗಳಿಂದ ಹಬ್ಬದ ಮಹತ್ವ ಸಂದೇಶ ಕುರಿತು ಮಾತನಾಡಿದರು. ಸಾಮೂಹಿಕ ಪ್ರಾರ್ಥನೆ ಬಳಿಕ ಸಮಾಜ ಬಾಂಧವರು ಪರಸ್ಪರ ಶುಭಾಶಯಗಳು ಕೋರಿ ಸುಖ ಶಾಂತಿ ಸಮೃದ್ಧಿಗಾಗಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಕಮಿಟಿಯ ಮುಖ್ಯಸ್ಥರಾದ Mehboob Sab K, Ali Sab, S Hussain Sab, Kumar Basha, B Vali Sab, Usman Budan ಸೇರಿದಂತೆ ಸಮಾಜದ ಯುವಕರು, ಮಕ್ಕಳು, ವಯೋವೃದ್ಧರು ಪಾಲ್ಗೊಂಡಿದ್ದರು.
ಗುರು ಹಿರಿಯರ ಪರವಾಗಿ ಸರ್ವರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು. ಹಾಗೂ ಈ ಹಬ್ಬದ ಪ್ರಯುಕ್ತ ಏನೆಂದರೆ, ಇದು ಬಕ್ರೀದ್ ಹಬ್ಬ ಎಂದರೆ ಬಲಿದಾನವನ್ನು ಕೊಡುವುದು ನಮ್ಮ ಪದ್ಧತಿಯಲ್ಲಿ ಇರುತ್ತದೆ. ಆದ ಕಾರಣದಿಂದ ಎಲ್ಲರೂ ಈ ಹಬ್ಬದ ಮುಗಿದ ನಂತರ ಬಕ್ರೀದ್ ಬಲಿಯನ್ನು ಕೊಡಲಾಗುವುದು, ಅದು ಎಲ್ಲ ಮಾಡುತ್ತಾರೆ. ನಮ್ಮಲ್ಲಿ ಇರೋದು ಇವತ್ತಿನ ದಿನದಲ್ಲಿ ಬಿಸಿಲು ಹೆಚ್ಚಾಯಿತು. ಇವತ್ತು ಎಲ್ಲ ಬಿಸಿಲಿನ ತಾಪಮಾನ ಕಡಿಮೆ ಆಗಿ ಎಲ್ಲ ಮಳೆ ಆಗಿ ಚೆನ್ನಾಗಾಗಿದೆ. ಆ ಥರದಲ್ಲಿ ದೇವರಲ್ಲಿ ಬೇಡಿಕೊಂಡು ಇವತ್ತು ಪ್ರೇಯರ್ ಮಾಡಿದ್ದೇವೆ.
ಕಣಜ ಗಂಗಾವತಿ ನಗರದ ಹಿರೇಜಂತಕಲ್ ಎಂಬ ಸುಂದರ ಇವತ್ತಿಲ್ಲಿ ಪಂಚ್ ಕಮಿಟಿ ಹಾಗೂ ಹಿರೇಜಂತಕಲ್ ಎಲ್ಲ ಭಾಗದ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಆ ದೇವರು ನಮಗೆ ಆರೋಗ್ಯ ಆಶೆ ಕೊಟ್ಟು ಕಾಪಾಡಲಿ. ಆಮೇಲೆ ಈ ಭೂಮಿ ಮೇಲೆ ಇರುವಂತಹ ಪ್ರತಿಯೊಂದು ಜೀವಿಗಳಿಗೆ ಕೂಡ ನೀರು, ಅನ್ನ ಎಲ್ಲವೂ ಕೊಟ್ಟು ಕಾಪಾಡಲಿ. ಹಾಗೆಯೇ ನಮ್ಮ ರೈತ ಬಾಂಧವರಿಗೆ ಕಾಲ ಕಾಲಕ್ಕೆ ಆ ದೇವರ ಕೃಪೆಯಿಂದ ಮಳೆ ಬರಲಿ ಎಂದು ನಾನು ಆ ದೇವರಲ್ಲಿ ಬೇಡಿಕೊಳ್ತಾ ಇದ್ದೇನೆ.